Namma Karunadu ಟಿವಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ರಾಕೇಶ್. ಈಗೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ. Pendrive ಪ್ರಕರಣಕ್ಕೆ ಸಂಬಂಧಿಸಿದ ವಕೀಲ ದೇವರಾಜೇಗೌಡರ ಬಂಧನ ಆಗಿದೆ. ಎಸ್, ವಕೀಲ ದೇವರಾಜ್ ಗೌಡ ಗುಯಿಲಾಳು ಟೋಲ್ ಬಳಿ ಬಂಧಿಸಿ ಹಿರಿಯೂರು ಪೊಲೀಸರು. ವಕೀಲ್ ದೇವರಾಜೇಗೌಡರನ್ನ ಬಂಧಿಸಿದಂತಹ ಹಿರಿಯೂರು ಪೊಲೀಸರು. ಗುಯಿಲಾಳು ಟೋಲ್ ಬಳಿ ಬಂಧಿಸಿದಂತಹ ಹಿರಿಯೂರು ಪೊಲೀಸರು. ಹಿರಿಯೂರು ಗ್ರಾಮಾಂತರ ಪಿಐ ಕಾಳಿ ಕೃಷ್ಣ ಹಾಗೂ ಸಿಬ್ಬಂದಿಯಿಂದ ಬಂಧನವಾಗಿದೆ. ಇನೋವಾ ಕಾರ್ನಲ್ಲಿ ಗೋವಾ ಕಡೆಗೆ ಹೋಗ್ತಿದ್ದಂತಹ ದೇವರಾಜೇಗೌಡರನ್ನ ಬಂಧನವಾಗಿದೆ. ಗ್ರಾಮಾಂತರ ಠಾಣೆಗೆ ಕರೆದೊಯ್ದು ಕೂರಿಸಿದಂತಹ ಪೊಲೀಸರು. ಹೊಳೆ ನರಸೀಪುರ ಠಾಣಾ ಪೊಲೀಸರಿಗೆ ಮಾಹಿತಿ ರವಾನಿಸಿದ ಹಿರಿಯೂರು ಪೊಲೀಸರು. ಮಧ್ಯರಾತ್ರಿ ಹಿರಿಯೂರಿಗೆ ಬಂದಿದ್ದಂತಹ ಹೊಳೆ ನರಸೀಪುರದ ಪೊಲೀಸರು ಭಾರೀ ಸಿದ್ಧತೆಯೊಂದಿಗೆ ಭಾರೀ ಸಿದ್ಧತೆಯೊಂದಿಗೆ ಬಂದಿದ್ದ ಪೊಲೀಸರು ಮಧ್ಯರಾತ್ರಿ ಎರಡು ಗಂಟೆಗೆ ದೇವರಾಜ್ ಗೌಡರನ್ನ ಕರೆದೊಯ್ದು ಹೊಳೆ ನರಸೀಪುರ ಸ್ಟೇಷನ್ನಲ್ಲಿ ಕುಂಡ್ರಿಸಿದ್ದಾರೆ. ಎಸ್, Pendrive ಪ್ರಕರಣಕ್ಕೆ ಸಂಬಂಧಿಸಿದ ವಕೀಲ ದೇವರಾಜ್ ಗೌಡರನ್ನ ಬಂಧನ ಆಗಿದೆ. ವಕೀಲ ದೇವರಾಜ್ ಗೌಡರ ಬಂಧನ ಆಗಿದೆ. ಎಸ್, ವಕೀಲ ದೇವರಾಜ್ ಗೌಡ ಗುಯಿಲಾಳು ಟೋಲ್ ಬಳಿ ಬಂಧಿಸಿದಂತಹ ಹಿರಿಯೂರು ಪೊಲೀಸರು. ಹಿರಿಯೂರು ಗ್ರಾಮಾಂತರ ಪಿಐ ಕಾಳಿಕೃಷ್ಣ ಹಾಗೂ ಸಿಬ್ಬಂದಿಯಿಂದ ಬಂಧನವಾಗಿದೆ. ಇನೋವಾ ಕಾರ್ನಲ್ಲಿ ಗೋವಾ ಕಡೆಗೆ ಹೋಗ್ತಿದ್ದಂತಹ ದೇವರಾಜ ಗೌಡರನ್ನ ಬಂಧನವಾಗಿದೆ. ಹೊಳೆ ನರಸೀಪುರ ಠಾಣಾ ಪೊಲೀಸರಿಗೆ ಮಾಹಿತಿ ರವಾನಿಸಿದ ಹಿರಿಯ ಪೊಲೀಸರು. ಮಧ್ಯರಾತ್ರಿ ಹಿರಿಯೂರಿಗೆ ಬಂದಿದ್ದ ಹೊಳೆ ನರಸೀಪುರ ಪೊಲೀಸರು, ಭಾರೀ ಸಿದ್ಧತೆಯೊಂದಿಗೆ ಬಂದಿದ್ದಂತಹ ಪೊಲೀಸರು ಮಧ್ಯರಾತ್ರಿ ಎರಡು ಗಂಟೆಗೆ ದೇವರಾಜ್ ಗೌಡರನ್ನ ಕರೆದೊಯ್ದು ಹೊಳೆ ನರಸೀಪುರ Police ಠಾಣೆಯಲ್ಲಿ ಕೂರಿಸಿದ್ದಾರೆ.